ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಾಗತಿಕ ವೇದಿಕೆಗಳಲ್ಲಿ ಭಾರತದ ಪ್ರಾಮುಖ್ಯತೆ ಹೆಚ್ಚಾಗ್ತಿದೆ ಅಂತ ಚರ್ಚೆ ನಡೀತಾ ಇರೋ ಹೊತ್ತಲ್ಲೇ ಭಾರತದ ವಿಚಾರಗಳು ಕೂಡ ಜಾಗತಿಕವಾಗಿ ಚರ್ಚೆ ಆಗ್ತಾ ಇವೆ. ಭಾರತದಲ್ಲಿ ಚುನಾವಣೆ ಹತ್ತಿರ ಆಗ್ತಿದ್ದ ಹಾಗೆ ಇತ್ತೀಚೆಗೆ ಕೆಲ ಬ್ರಿಟನ್ ದಿನಪತ್ರಿಕೆಗಳು ಮೋದಿ ಸರ್ಕಾರದ ವಿರುದ್ಧ ವರದಿ ಮಾಡಿದ್ವು. ಆದರೆ ಇದೀಗ ನೇರವಾಗಿ ಬ್ರಿಟನ್ ಸಂಸತ್ತಲ್ಲೇ ಒಂದು ವಿಚಾರ ಚರ್ಚೆಯಾಗಿದೆ. ಅದು ಕೂಡ ಬ್ರಿಟನ್ನ ವಿದೇಶಾಂಗ ಮಂತ್ರಿ, ಮಾಜಿ ಪ್ರಧಾನಿಯೂ ಆಗಿರೋ David Cameron ಭಾರತದ ಆಂತರಿಕ ವಿಚಾರದಲ್ಲಿ ಇಂದಿನ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರದ ವಿರುದ್ಧ ಒಪಿನಿಯನ್ ಕೊಡೋ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Manipur ಹಿಂಸಾಚಾರ ವೇಳೆ ಕೇವಲ ಜನಾಂಗೀಯ ಸಂಘರ್ಷ ಅಲ್ಲ, ಇದರಲ್ಲಿ ಧರ್ಮದ ಲೇಪನ ಕೂಡ ಇದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. Manipur ಸಂಘರ್ಷದ ನಂತರ ಭಾರತದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಸ್ಥಿತಿ ಹೇಗಿದೆ ಅಂತ ಒಬ್ಬರು ಸಂಸದರು ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರ ಕೊಟ್ಟ David Cameron, ಈ ಬಗ್ಗೆ ಡೇವಿಡ್ ಜೆ ಕ್ಯಾಂಪ್ನೆಲ್ ಅನ್ನೋರು ಬರೆದ ರಿಪೋರ್ಟ್ ಅನ್ನ ಸ್ಟಡಿ ಮಾಡಿದ್ದೀನಿ. ಹೌದು, ಕೆಲವೊಮ್ಮೆ ಇಂಥ ಹಿಂಸಾಚಾರಗಳು ಬುಡಕಟ್ಟು ಜನಾಂಗೀಯ ಆಗಿರ್ತವೆ, ಆದರೆ ಬಹಳ ಸಲ ನೇರ ಧರ್ಮದ ಕಾರಣವೂ ಇರುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ David Cameron ಕೋಟ್ ಮಾಡಿದ ರಿಪೋರ್ಟ್ನಲ್ಲಿ Manipur ಗಲಭೆ ಎರಡು ಬುಡಕಟ್ಟು ಜನಾಂಗದವರ ನಡುವೆ ನಡೆದ ಸಂಘರ್ಷ ಅನ್ನೋದಾದರೆ ಅಲ್ಲಿ ಚರ್ಚ್ಗಳನ್ನು ಯಾಕೆ ಸುಟ್ಟು ಹಾಕಲಾಯಿತು ಅನ್ನೋದು ಗಮನಿಸಬೇಕಾದ ಅಂಶ. Manipur ಸಂಘರ್ಷಕ್ಕೆ ಧರ್ಮದ ಆ್ಯಂಗಲ್ ಇರೋದು ಕ್ಲಿಯರ್ ಅಂತ ಆ ರಿಪೋರ್ಟ್ ಬರೆದವರು ಹೇಳಿದರು. ಅದನ್ನು ಇವರು ಕೋಟ್ ಮಾಡಿದ್ದಾರೆ. ಇನ್ನು ಕ್ಯಾಮರೂನ್ ನಂತರ ಮತ್ತೊಬ್ಬ ಬ್ರಿಟನ್ ಸಂಸದ ಇಂದ್ರಜಿತ್ ಸಿಂಗ್ ಕೂಡ ಮಾತನಾಡಿದ್ದಾರೆ. ಭಾರತದಲ್ಲಿ ಜಾತ್ಯತೀತ ಸಂವಿಧಾನ ಇರೋದು ನಿಜಾನೇ, ಆದರೆ ಅದಿರುವಾಗಲೇ ಅಯೋಧ್ಯೆ ಸಂಘರ್ಷ ಆಯಿತು, ಸಾವಿರಾರು ಮುಸ್ಲಿಮರನ್ನ ಟಾರ್ಗೆಟ್ ಮಾಡಲಾಯಿತು. ಅದರಲ್ಲೂ ಭಾರತದ ಗೃಹ ಸಚಿವರೊಬ್ಬರು ಮುಸ್ಲಿಮರ ಬಗ್ಗೆ ಕೆಟ್ಟ ಮಾತುಗಳನ್ನಾಡಿದ್ದಾರೆ. ಈಗ ಮಸೀದಿಯನ್ನ ಒಡೆದು ಹಾಕಿದ್ದ ಜಾಗದಲ್ಲಿ ಮಂದಿರ ನಿರ್ಮಾಣ ಮಾಡಲಾಗಿದೆ. ಇಷ್ಟು ಮಾತ್ರವಲ್ಲದೆ ಭಾರತದಲ್ಲಿ Christian ರಿಗೆ ಪದೇ ಪದೇ ಕಿರುಕುಳ ಕೊಡಲಾಗ್ತಾ ಇದೆ. ಸಿಖ್ಖರು ಹಿಂದೂಗಳಂತೆ ನಡ್ಕೊಂಡ್ರೆ ಮಾತ್ರ ಸರಿ, ಇಲ್ಲಾಂದ್ರೆ ಅವ್ರನ್ನ ಪ್ರತ್ಯೇಕತಾವಾದಿಗಳು ಅಂತ ಕರೆಯಲಾಗುತ್ತೆ ಅಂತ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ David Cameron, ಇಂದ್ರಜಿತ್ ಸಿಂಗ್ ಹೇಳಿರೋ ಪಾಯಿಂಟ್ಗಳು ಬಹಳ ಇಂಪಾರ್ಟೆಂಟ್. ಕೆಲ ಸಂದರ್ಭಗಳಲ್ಲಿ ನಾವಿದನ್ನು ಭಾರತ ಸರ್ಕಾರದ ಮುಂದಿಟ್ಟಿದ್ವಿ, ಇದು ಇನ್ಮುಂದೆನೂ ಕಂಟಿನ್ಯೂ ಆಗಬೇಕು. ಅಂದರೆ ಭಾರತ ಸರ್ಕಾರದ ಮುಂದೆ ಇಂಥ ವಿಚಾರಗಳನ್ನು ನಾವು ರೇಸ್ ಮಾಡೋದನ್ನು ಕಂಟಿನ್ಯೂ ಮಾಡಬೇಕು ಅಂತ ವಿದೇಶಾಂಗ ಮಂತ್ರಿ David Cameron ರಿಪ್ಲೈ ಮಾಡಿದ್ದಾರೆ. ಇದಕ್ಕೆ ಅಧಿಕಾರಕ್ಕೆ ಏರ್ತಾ ಏರ್ತಾನೆ ಭಾರತದ ವಿರುದ್ಧ ಕಿರಿಕ್ ಮಾಡಿಕೊಂಡು ಚೀನಾ ಕೈಗೊಂಬೆಯಾಗಿರೋ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ Muizzu ಗೆ ಮೋಜು ಕಮ್ಮಿಯಾಗಿ ಈಗ ದೊಡ್ಡ ಸಂಕಷ್ಟ ಎದುರಾಗ್ತಾ ಇದೆ. Muizzu ಮೇಲೆ ಭಾರಿ ಭ್ರಷ್ಟಾಚಾರದ ಆರೋಪ ಹೊರಿಸಲಾಗಿದೆ. ವಿಪಕ್ಷಗಳು ಇವ್ರನ್ನ ಅಧಿಕಾರದಿಂದ ಕೆಳಗಿಳಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಮಾಲ್ಡೀವ್ಸ್ನಲ್ಲಿ Parliament ಎಲೆಕ್ಷನ್ ಇರೋ ಹೊತ್ತಲ್ಲಿ ಇದೀಗ ಅಪರಿಚಿತ ವ್ಯಕ್ತಿಯೊಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಗುಪ್ತಚರ ವರದಿಗಳನ್ನು ಲೀಕ್ ಮಾಡಿದ್ದಾನೆ. ಮಾಲ್ಡೀವ್ಸ್ನ ಹಣಕಾಸು ಪ್ರಾಧಿಕಾರದ ಫಿನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಮತ್ತು ಮಾಲ್ಡೀವ್ಸ್ ಪೊಲೀಸ್ ಸರ್ವಿಸ್ಗೆ ಸೇರಿದ ಈ ಡಾಕ್ಯುಮೆಂಟ್ಗಳಲ್ಲಿ ಮಾಲ್ಡೀವ್ಸ್ ಪ್ರಧಾನಿ ಮೊಹಮ್ಮದ್ Muizzu ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ ಆಗಿದ್ರು ಅಂತ ಹೇಳಲಾಗಿದೆ. ಅಕ್ರಮವಾಗಿ ತಮ್ಮ ಪರ್ಸನಲ್ ಬ್ಯಾಂಕ್ ಅಕೌಂಟ್ಗೆ ಹಣ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ, ಸಾಕಷ್ಟು ಅಕ್ರಮ ವ್ಯವಹಾರ ನಡೆಸಿದ್ದಾರೆ ಹಾಗೂ ತಮ್ಮ ನಿಧಿ ಮೂಲವನ್ನು ಮರೆಮಾಚೋಕೆ ಕಾರ್ಪೊರೇಟ್ ಸಂಸ್ಥೆಗಳ ಸಹಾಯ ಪಡೆದಿದ್ದಾರೆ ಅಂತ ರಿಪೋರ್ಟ್ನಲ್ಲಿ ಪಬ್ಲಿಕ್ ಮಾಡಲಾಗಿದೆ. ಈ ರಿಪೋರ್ಟ್ ಹೊರಬೀಳ್ತಿದ್ದ ಹಾಗೆ ಮಾಲ್ಡೀವ್ಸ್ ರಾಜಕೀಯದಲ್ಲಿ ಸಂಚಲನ ಉಂಟಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ದೊಡ್ಡ ಚರ್ಚೆ ಶುರುವಾಗಿದೆ. ಮಾಲ್ಡೀವ್ಸ್ನ ವಿಪಕ್ಷಗಳಾದ ಮಾಲ್ಡೀವಿಯನ್ ಡೆಮೊಕ್ರೆಟಿಕ್ ಪಾರ್ಟಿ ಮತ್ತು ಪೀಪಲ್ಸ್ ನ್ಯಾಷನಲ್ ಫ್ರಂಟ್ Muizzu ತನಿಖೆಯನ್ನು ಫೇಸ್ ಮಾಡಬೇಕು ಅಂತ ಡಿಮಾಂಡ್ ಇಟ್ಟಿದ್ದಾರೆ. ಮಾಲ್ಡೀವ್ಸ್ನ ಮಾಜಿ ಉಪಾಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಜಮೀಲ್ ಅಹಮದ್ ಒಂದು ಸ್ಟೆಪ್ ಮುಂದೆ ಹೋಗಿ Muizzu ಅವರನ್ನ ಅಧಿಕಾರದಿಂದಲೇ ತೆಗೆದು ಹಾಕಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರೋ Muizzu ಇದೆಲ್ಲ ಆಧಾರರಹಿತ ಆರೋಪ ಅಂತಷ್ಟೇ ಹೇಳಿದ್ದಾರೆ. ಸದ್ಯಕ್ಕೆ Gaza ದ ಬೆಂಕಿ ಮಿಡಲ್ ಈಸ್ಟ್ನಾದ್ಯಂತ ಯುದ್ಧದ ಜ್ವಾಲೆಯಾಗಿ ಹಬ್ತಾ ಇರೋ ನಡುವೆನೆ ಈಗ ಕಾರ್ಪೊರೇಟ್ ವಲಯಕ್ಕೂ ಕಿಡಿತಾಗಿದೆ. Israel ಜೊತೆಗಿನ ಒಪ್ಪಂದದ ವಿಚಾರವಾಗಿ ಈಗ Google ವಿರುದ್ಧ ಅಲ್ಲಿನ ಉದ್ಯೋಗಿಗಳೇ ಪ್ರತಿಭಟಿಸಿ ಅರೆಸ್ಟ್ ಆಗಿದ್ದಾರೆ. Google Israel ಸರ್ಕಾರದೊಂದಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಒಂಬತ್ತು ಪಾಯಿಂಟ್ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಒಪ್ಪಂದವೊಂದನ್ನು ಮಾಡಿಕೊಂಡಿತ್ತು. ಪ್ರಾಜೆಕ್ಟ್ ನಿಂಬಸ್ ಅನ್ನೋ ಈ ಒಪ್ಪಂದದಲ್ಲಿ Google Amazon ಜೊತೆ ಸೇರಿಕೊಂಡು Israel ಸರ್ಕಾರಕ್ಕೆ ಕ್ಲೌಡ್ ಮತ್ತು ಡೇಟಾ ಸೆಂಟರ್ ಸೇವೆ ಹಾಗೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೇವೆಯನ್ನು ನೀಡ್ತಾ ಇತ್ತು. ಆದರೆ Israel ಸರ್ಕಾರ ಪ್ಯಾಲೆಸ್ತೀನಿಯರ ನರಮೇಧ ನಡೆಸ್ತಾ ಇದೆ. ಇದಕ್ಕೆ Google ನ ಟೆಕ್ ನೆರವು ಇದೆ. ತಮ್ಮ ಕೆಲಸ ಹತ್ಯಾಕಾಂಡಕ್ಕೆ ಕಾರಣವಾಗ್ತಾ ಇದೆ. ಹಲವಾರು ಉದ್ಯೋಗಿಗಳ ಮಾನಸಿಕ ಆರೋಗ್ಯ ಹಾಳಾಗಿದೆ. ಹಾಗಾಗೂ Israel ಸರ್ಕಾರದೊಂದಿಗೆ ಈ ಒಪ್ಪಂದವನ್ನು ಮುರ್ಕೋಬೇಕು ಅಂತ Google ಸಂಸ್ಥೆಯ ನೌಕರರೇ ನ್ಯೂಯಾರ್ಕ್ ಮತ್ತು ಕ್ಯಾಲಿಫೋರ್ನಿಯಾ ಕಚೇರಿಗಳಲ್ಲಿ ಧರಣಿ ಮಾಡಿದ್ದಾರೆ. ಹೀಗಾಗಿ ಒಂಬತ್ತು ಮಂದಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಅಲ್ಲದೆ ಇಪ್ಪತ್ತೆಂಟು ಜನ ಉದ್ಯೋಗಿಗಳನ್ನ Google ಜಾಬ್ನಿಂದ ತೆಗೆದು ಹಾಕಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ Google, ನಾವು ಇಂತಹ ವರ್ತನೆಯನ್ನ ಸಹಿಸಲ್ಲ, ಪ್ರತಿಭಟಿಸ್ತಾ ಇರೋ ನೌಕರರು ಇತರ ನೌಕರರಿಗೆ ಡಿಸ್ಟರ್ಬ್ ಮಾಡಿದ್ದಾರೆ, ಅಪಾಯ ಒಡ್ತಾ ಇದ್ದಾರೆ, ಹೀಗಾಗಿ ಇಪ್ಪತ್ತೆಂಟು ಜನರನ್ನ ವಜಾ ಮಾಡಲಾಗಿದೆ ಅಂತ ಹೇಳಿದೆ. ಮತ್ತೊಂದು ವರದಿ ಪ್ರಕಾರ Google ವಕ್ತಾರರೊಬ್ಬರು ಪ್ರಾಜೆಕ್ಟ್ ನಿಂಬಸ್ Israel ಸರ್ಕಾರದ ವರ್ಕ್ಲೋಡ್ ಕಮ್ಮಿ ಮಾಡೋಕೆ ಮಾಡ್ಕೊಂಡಿರೋ ಒಪ್ಪಂದ, ಇದರಲ್ಲಿ ನಾವು ಮಿಲಿಟರಿ ಶಸ್ತ್ರಾಸ್ತ್ರಗಳಂತಹ ಸೆನ್ಸಿಟಿವ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇಲ್ಲ, ಏನಿದ್ರೂ ಹೆಲ್ತ್, Finance ಕ್ಷೇತ್ರಗಳಲ್ಲಷ್ಟೇ ನೆರವು ಕೊಡ್ತಾ ಇದ್ದೀವಿ ಅಂತ ರಿಪ್ಲೈ ಮಾಡಿದ್ದಾರೆ. ಎರಡನೇ ಮಹಾಯುದ್ಧದ ವೇಳೆ ಸ್ಥಳೀಯ ಸೇನೆಯಲ್ಲಿದ್ದ ನನ್ನ ಚಿಕ್ಕಪ್ಪ ಆಂಬ್ರೋಸ್ ಪೆನೆಗನ್ ಅವ್ರನ್ನ ನರಭಕ್ಷಕರು ತಿಂದು ಹಾಕಿದ್ದಾರೆ ಅಂತ America ಅಧ್ಯಕ್ಷ ಜೋ Biden ಒಂದು ವಿವಾದಾಸ್ಪದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರಿದ್ದ ವಿಮಾನವನ್ನ ಬಹಳಷ್ಟು ನರಭಕ್ಷಕರಿದ್ದ ನ್ಯೂ ಗಿನಿಯಾದ ಪ್ರದೇಶವೊಂದರಲ್ಲಿ ಹೊಡೆದುರುಳಿಸಲಾಗಿತ್ತು. ಆದರೆ ಅವರ ಶವವನ್ನ America ಸರ್ಕಾರ ಮರಳಿ ಪಡೆಯೋ ಕೆಲಸ ಮಾಡಿಲ್ಲ. ನಾನು ಸ್ಥಳಕ್ಕೆ ಭೇಟಿ ನೀಡಿದಾಗ ವಿಮಾನದ ಕೆಲ ಭಾಗಗಳು ಮಾತ್ರ ಪತ್ತೆಯಾಗಿದ್ವು ಅಂತ ಹೇಳಿದ್ದಾರೆ. ಅಂದಹಾಗೆ ಪೆನ್ಸಿಲ್ವೇನಿಯಾದ ಸ್ಕ್ರಾಂಟನ್ ಯುದ್ಧ ಸ್ಮಾರಕ ಸ್ಥಳಕ್ಕೆ ಭೇಟಿ ನೀಡಿದ ವೇಳೆ Biden ಈ ರೀತಿ ಹೇಳಿದ್ದಾರೆ. ಅತ್ತ ಪೆಂಟಗನ್ ಸಾವಿರದ ಒಂಬೈನೂರ ನಲವತ್ನಾಲ್ಕರ ಮೇ ಹದಿನಾಲ್ಕನೇ ತಾರೀಕು ಪತನಗೊಂಡ ವಿಮಾನದಿಂದ ಪೆಂಟಗನ್ ಶವದ ಅವಶೇಷಗಳು ಇಲ್ಲಿವರೆಗೆ ಪತ್ತೆಯಾಗಿಲ್ಲ ಅಂತ ಸ್ಪಷ್ಟೀಕರಣವನ್ನು ಕೊಟ್ಟಿದೆ. Iran ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ತೀವಿ ಅಂದ Israel ಗೆ ಇದೀಗ Iran ಮತ್ತೊಮ್ಮೆ ಫ್ರೆಶ್ ಆಗಿ ಎಚ್ಚರಿಕೆ ಕೊಟ್ಟಿದೆ.
Israel ಏನಾದರೂ ಸಣ್ಣ ಮಟ್ಟದಲ್ಲಿ ಆಕ್ರಮಣಕ್ಕೆ ಮುಂದಾದರೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡ್ತೀವಿ, ಬಹಳ ಕೆಟ್ಟದಾಗಿರುತ್ತೆ ನೋಡಿ ಅಂತ ಖುದ್ದು Iran ಅಧ್ಯಕ್ಷ ಇಬ್ರಾಹಿಂ ರೈಸಿ ವಾರ್ನ್ ಮಾಡಿದ್ದಾರೆ. ಅಂದಹಾಗೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು Iran ಮೇಲೆ ಹೇಗೆ ದಾಳಿ ಮಾಡಬೇಕು ಅಂತ Israel ಡಿಸೈಡ್ ಮಾಡುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಈ ಬೆನ್ನಲ್ಲೇ Iran ಅಧ್ಯಕ್ಷರಿಂದಲೇ ಈ ರೀತಿ ಪ್ರತಿ ಎಚ್ಚರಿಕೆ ಬಂದಿದೆ. Israel ನ ಉತ್ತರ ಭಾಗದಲ್ಲಿ ಹೆಜ್ಬುಲ್ಲಾ ಸಂಘಟನೆ ಡ್ರೋನ್ ದಾಳಿ ನಡೆಸಿದ ಪರಿಣಾಮ ಹದಿನಾಲ್ಕು ಇಸ್ರೇಲಿ ಸೈನಿಕರು ಗಾಯಗೊಂಡಿದ್ದಾರೆ. ಸದ್ಯ ಗಾಯಗೊಂಡ ಸೈನಿಕರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ ಅಂತ Israel ರಕ್ಷಣಾ ಪಡೆ ಮಾಹಿತಿ ನೀಡಿದೆ. ಇನ್ನು Gaza ದಲ್ಲಿ ತೀವ್ರಗೊಂಡಿರೋ Israel ದಾಳಿಯಿಂದಾಗಿ ಕಳೆದ ಡಿಸೆಂಬರ್ನಲ್ಲಿ ಅಲ್ಲಿ ದೊಡ್ಡ ಫರ್ಟಿಲಿಟಿ ಕ್ಲಿನಿಕ್ ಒಂದರಲ್ಲಿ ಹಾನಿಯಾಗಿತ್ತು. ಈ ವೇಳೆ ಐವಿಎಫ್ ಸೆಂಟರ್ನಲ್ಲಿ ಇಡಲಾಗಿದ್ದ ನಾಲ್ಕು ಸಾವಿರಕ್ಕೂ ಅಧಿಕ ಟೆಸ್ಟ್ ಟ್ಯೂಬ್ ಭ್ರೂಣಗಳು ನಾಶವಾಗಿದೆ ಅಂತ ವರದಿಯಾಗಿದೆ. ಅಲ್ಲದೆ ಸಾವಿರಕ್ಕೂ ಅಧಿಕ ವೀರ್ಯದ ಮಾದರಿ ಅನ್ಫರ್ಟಿಲೈಸ್ಡ್ ಎಗ್ಗಳು ಕೂಡ ನಾಶವಾಗಿದೆ ಅಂತ ಹೇಳಲಾಗ್ತಾ ಇದೆ. ವಿಶ್ವಸಂಸ್ಥೆಯಲ್ಲಿ ಭಾರತಕ್ಕೆ ಶಾಶ್ವತ ಮೆಂಬರ್ಶಿಪ್ ಸಿಗಬೇಕು ಅನ್ನೋ ಕೂಗಿಗೆ ಕೆಲ ತಿಂಗಳ ಹಿಂದಷ್ಟೇ ಟೆಕ್ ದಿಗ್ಗಜ ಎಲಾನ್ ಮಸ್ಕ್ ಅವರು ಬೆಂಬಲ ಸೂಚಿಸಿ ಪೋಸ್ಟ್ ಒಂದನ್ನು ಮಾಡಿದರು. ಇದೀಗ ಮಸ್ಕ್ರ ಆ ಹೇಳಿಕೆಗೆ America ರಿಯಾಕ್ಟ್ ಮಾಡಿದೆ. ಪ್ರೆಸ್ ಕಾನ್ಫರೆನ್ಸ್ ಒಂದರ ವೇಳೆ ಮಾತನಾಡಿದ America ವಿದೇಶಾಂಗ ವ್ಯವಹಾರಗಳ ಪ್ರಧಾನ ಉಪವಕ್ತಾರ ವೇದಾಂತ್ ಪಟೇಲ್, ಈ ಬಗ್ಗೆ ನಾವು ಏನು ಮಾಡೋಕ್ಕೂ ಆಗಲ್ಲ, ಇದು ನಮ್ಮ ಕೈಯಲ್ಲಿಲ್ಲ, ಆದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಸೇರಿ ಇಡೀ ವಿಶ್ವಸಂಸ್ಥೆಯ ಸುಧಾರಣೆ ಅಗತ್ಯ ಇದೆ, ನಾವಂತೂ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಕಳೆದ ಜನವರಿ ತಿಂಗಳಲ್ಲಿ ಎಲಾನ್ ಮಸ್ಕ್ ಭಾರತಕ್ಕೆ ಶಾಶ್ವತ ಮೆಂಬರ್ಶಿಪ್ ಸಿಗದೇ ಇರೋದು ಅಸಂಬದ್ಧ ಅಂತ ಕರೆದಿದ್ರು. ರುವಾಂಗ್ ಪರ್ವತದಲ್ಲಿ ಜ್ವಾಲಾಮುಖಿ ಸ್ಫೋಟ ಉಂಟಾದ ಪರಿಣಾಮ ಇಂಡೋನೇಷ್ಯಾದಲ್ಲಿ ಸುನಾಮಿ ಅಲರ್ಟ್ ಜಾರಿಯಾಗಿದೆ. ಅಲ್ಲಿನ ಉತ್ತರ ಭಾಗದಲ್ಲಿ ಹನ್ನೊಂದು ಸಾವಿರಕ್ಕೂ ಅಧಿಕ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಆಗುವಂತೆ ಇಂಡೋನೇಷ್ಯಾ ಸರ್ಕಾರ ಆದೇಶ ನೀಡಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಲ್ಲಿನ ಸುಲವೆಸಿ ದ್ವೀಪ ಪ್ರದೇಶದಲ್ಲಿ ಐದು ಬಾರಿ ಪ್ರಬಲ ಜ್ವಾಲಾಮುಖಿ ಸ್ಫೋಟ ಉಂಟಾಗಿದ್ದು ಸುನಾಮಿ ಅಪ್ಪಳಿಸೋ ಸಾಧ್ಯತೆ ಇದೆ. ಆದರೆ ಯಾವುದೇ ಸಾವು ನೋವು ಇದುವರೆಗೂ ವರದಿಯಾಗಿಲ್ಲ. ಪ್ಯಾಸಿಫಿಕ್ ಮಹಾಸಾಗರದ ರಿಂಗ್ ಆಫ್ ಫೈರ್ ವ್ಯಾಪ್ತಿಯಲ್ಲಿರೋ ಇಂಡೋನೇಷ್ಯಾದಲ್ಲಿ ಆಗಾಗ ಜ್ವಾಲಾಮುಖಿ ಸ್ಫೋಟಿಸ್ತಾನೆ ಇರುತ್ತೆ. ಎರಡ್ ಸಾವಿರದ ಹದಿನೆಂಟರ ಜ್ವಾಲಾಮುಖಿ ಸ್ಫೋಟದ ವೇಳೆ ಕನಿಷ್ಠ ನಾನ್ನೂರ ಮೂವತ್ತು ಜನ ಪ್ರಾಣವನ್ನ ಕಳ್ಕೊಂಡಿದ್ರು. ಈಗ ಮತ್ತೆ ಜ್ವಾಲಾಮುಖಿ ತೀವ್ರ ಸ್ವರೂಪ ಪಡೆದು ಸುನಾಮಿ ಏಳೋ ಸಾಧ್ಯತೆ ಇದೆ ಅಂತ ಅಲ್ಲಿನ ಭೂವಿಜ್ಞಾನ ಕೇಂದ್ರದ ಅಧಿಕಾರಿಗಳು ಅಲರ್ಟ್ ಜಾರಿ ಮಾಡಿದ್ದಾರೆ. ಮತ್ತೊಂದು ಕಡೆ ಭೂಕಂಪದ ಪಾಲಿನ ನೆಚ್ಚಿನ ತಾಣಗಳಲ್ಲೊಂದಾದ ಜಪಾನ್ನಲ್ಲೂ ಭೂಮಿ ಕಂಪಿಸಿದೆ. ಅಲ್ಲಿನ ದಕ್ಷಿಣ ಭಾಗದಲ್ಲಿ ಭೂಕಂಪನ ಉಂಟಾಗಿದ್ದು ರಿಕ್ಟರ್ ಮಾಪಕದಲ್ಲಿ ಆರು ಪಾಯಿಂಟ್ ನಾಲ್ಕರ ತೀವ್ರತೆ ದಾಖಲಾಗಿದೆ. ಸದ್ಯ ಯಾವುದೇ ಸಾವು ನೋವಿನ ಬಗ್ಗೆ ಈ ಘಟನೆಯಿಂದ ವರದಿಯಾಗಿಲ್ಲ. ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಮತ್ತೆ ಪಾಕ್ ಆರ್ಮಿ ಚೀಫ್ ವಿರುದ್ಧ ಬುಸುಗುಟ್ಟಿದ್ದಾರೆ. ಜೈಲಿನಲ್ಲಿರೋ ನನ್ನ ಪತ್ನಿ ಬುಷ್ರಾ ಬೀಬಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಸುಮ್ಮನಿರಲ್ಲ ಅಂತ ಹೇಳಿ ತನ್ನ ಜೀವದ ಸಂಗಾತಿ ಬಗ್ಗೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟಿಂದ ಮಾತನಾಡಿದ್ದಾರೆ ಇಮ್ರಾನ್ ಖಾನ್. ನನ್ನ ಹೆಂಡತಿ ಬುಷ್ರಾ ಬೀಬಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪಾಕ್ ಸೇನೆ ಮುಖ್ಯಸ್ಥ ಅಸೀಂ ಮುನೀರೇ ಹೊಣೆ ಅಂತ ಇಮ್ರಾನ್ ಖಾನ್ ಖಡಕ್ಕಾಗಿ ಹೇಳಿದ್ದಾರೆ. ಅಲ್ಲದೆ ಭ್ರಷ್ಟಾಚಾರ ಕೇಸ್ನಲ್ಲಿ ನನ್ನ ಹೆಂಡತಿಗೆ ಜೈಲು ಶಿಕ್ಷೆ ವಿಧಿಸೋಕೆ ನ್ಯಾಯಾಧೀಶರಿಗೆ ಮುನೀರ್ ಅವರೇ ಫೋರ್ಸ್ ಮಾಡಿದ್ರು ಅಂತ ಇಮ್ರಾನ್ ಖಾನ್ ಆರೋಪ ಮಾಡಿದ್ದಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಭೀಕರ ಬರಗಾಲ ಆವರಿಸಿದ ಪರಿಣಾಮ ಲಕ್ಷಾಂತರ ಜನ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಈ ರೀತಿಯಾಗೋಕೆ ಹವಾಮಾನ ಬದಲಾವಣೆ ಕಾರಣ ಅಲ್ಲ, ಬದಲಿಗೆ ಎಲ್ ನಿನೋ ಎಫೆಕ್ಟ್ ಕಾರಣ ಅಂತ ವಿಶ್ವ ಹವಾಮಾನ ಗುಣಲಕ್ಷಣ ಸಂಶೋಧನಾ ತಂಡದ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಜೈಲಲ್ಲಿರೋ ಮಯನ್ಮಾರ್ ಮಾಜಿ ನಾಯಕಿ ಆಂಗ್ ಸ್ಯಾನ್ ಸೂಕಿ ಅವ್ರನ್ನ ಈಗ ಗೃಹ ಬಂಧನದಲ್ಲಿ ಇಡ್ಲಾಗತ್ತೆ ಅಂತ ಅಲ್ಲಿನ ಮಿಲಿಟರಿ ಸರ್ಕಾರ ಹೇಳಿದೆ. ಸದ್ಯ ಹೀಟ್ ವೇವ್ನಿಂದಾಗಿ ಜೈಲಿನಲ್ಲಿ ಇರೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಈ ಕ್ರಮ ಕೈಗೊಂಡಿದ್ದೀವಿ ಅಂತ ಮಿಲಿಟರಿ ಸರ್ಕಾರ ಹೇಳಿದೆ. ಮಿಲಿಟರಿ ಉದ್ದೇಶಗಳನ್ನ ಮರೆಮಾಚಿ ಸಿವಿಲಿಯನ್ ಪ್ರೋಗ್ರಾಂಗಳ ಮೂಲಕ ಚೀನಾ ತನ್ನ ಸ್ಪೇಸ್ ಸೆಕ್ಟರ್ ಅನ್ನ ಡೆವಲಪ್ ಮಾಡೋ ಕೆಲಸ ಮಾಡ್ತಾ ಇದೆ. ಸಿವಿಲಿಯನ್ ಸ್ಪೇಸ್ ಪ್ರೋಗ್ರಾಂ ಹೆಸರಲ್ಲಿ ಚೀನಾ ಕದ್ದು ಮುಚ್ಚಿ ಬಾಹ್ಯಾಕಾಶ ಸಾಮರ್ಥ್ಯಗಳನ್ನ ಸೇನಾ ಉದ್ದೇಶಕ್ಕೂ ವಿಸ್ತರಿಸಿಕೊಳ್ತಾ ಇದೆ. ಇದರಿಂದ America ಜಾಗೃತವಾಗಿರಬೇಕು ಅಂತ ನಾಸಾ ಮುಖ್ಯಸ್ಥ ಬಿಲ್ ನೆಲ್ಸನ್ ಹೇಳಿದ್ದಾರೆ. ವಿಶ್ವದ ನೂರು ಅತ್ಯಂತ ಪ್ರಭಾವಿಗಳ ಪಟ್ಟಿಯಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ರ ಎದುರಾಳಿಯಾಗಿದ್ದ ದಿವಂಗತ ಅಲೆಕ್ಸಿ ನಾವಲ್ನಿ ಅವರ ಪತ್ನಿ ಯುಲಿನಾ ನಾವಲ್ನಿ ಸ್ಥಾನ ಪಡೆದಿದ್ದಾರೆ. ಅಮೆರಿಕದ ಪ್ರತಿಷ್ಠಿತ ಟೈಮ್ ಮ್ಯಾಗಝಿನ್ ಪ್ರಕಟಿಸಿದ ವಿಶ್ವದ ನೂರು ಪ್ರಭಾವಿ ವ್ಯಕ್ತಿಗಳ ಲಿಸ್ಟ್ನಲ್ಲಿ ಯುಲಿನಾ ನಾವಲ್ನಿ ಅವರ ಹೆಸರಿದೆ. ಈ ಮೂಲಕ ಈ ಟೈಮ್ ಮ್ಯಾಗಝಿನ್, ಅಮೆರಿಕದ ಈ ಮ್ಯಾಗಝಿನ್ ಪುಟಿನ್ ನಾವಲ್ನಿಯನ್ನ ಮುಗಿಸಿದ್ರೇನಂತೆ ಅವರ ಪತ್ನಿಯನ್ನ ನಾವು ಮೇಲಕ್ಕೆ ತರ್ತೀವಿ ಅನ್ನೋ ರೀತಿಯಲ್ಲಿ ಅವರ ಹೆಸರನ್ನ ಸೇರಿಸಿದ ಹಾಗೆ ಕಾಣಿಸ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.